ಭಗವದ್ಗೀತೆಯಲ್ಲಿ ಭಗವಂತ ತಂದೆ ತಿಳಿಸುತ್ತಾರೆ, ಈ ಜಗತ್ತಿನಲ್ಲಿ ನಮಗೆ ಯಾರೂ ಮಿತ್ರರಿಲ್ಲ ಮತ್ತು ಈ ಜಗತ್ತಿನಲ್ಲಿ ಯಾರೂ ಕೂಡ ನಮ್ಮ ಶತ್ರುಗಳಲ್ಲ. ಈ ಸೃಷ್ಟಿಯಲ್ಲಿ ನಮಗೆ ಯಾರಾದರೂ ಮಿತ್ರರಿದ್ದಾರೆ ಅಂದರೆ ಅದು ನಮ್ಮ ಮನಸ್ಸೇ ಆಗಿದೆ. ನಮ್ಮ ಮನಸ್ಸೇ ನಮಗೆ ಮಿತ್ರ ಆಗಿದೆ, ನಮ್ಮ ಮನಸ್ಸೇ ನಮಗೆ ಶತ್ರು ಆಗಿದೆ. ನಾವು ಒಂದು ವೇಳೆ ಸದಾ ಶುದ್ಧ ವಿಚಾರವನ್ನು ಮಾಡುತ್ತಿದ್ದರೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವ ಶ್ರೇಷ್ಠ ವಿಚಾರವನ್ನು ಮಾಡುತ್ತಿದ್ದರೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವ ವಿಚಾರವನ್ನು ಮಾಡುವ ಕಾರಣ ನಮಗೂ ಒಳ್ಳೆಯದಾಗುತ್ತದೆ. ಆಗ ನಮ್ಮ ಮನಸ್ಸು ನಮಗೆ ಮಿತ್ರ ಆಗಿರುತ್ತದೆ. ಒಂದು ವೇಳೆ ನಾವು ಅನ್ಯರಿಗೆ ಕೆಟ್ಟದ್ದಾಗಲಿ ಎಂದು ಬಯಸಿದರೆ, ಅನ್ಯರಿಗೆ ಕೆಟ್ಟದ್ದಾಗಲಿ ಎಂದು ವಿಚಾರವನ್ನು ಮಾಡುವ ಕಾರಣ ನಮಗೂ ಕೂಡ ಕೆಟ್ಟದ್ದಾಗುತ್ತದೆ. ಯಾವಾಗ ನಮಗೆ ಕೆಟ್ಟದ್ದಾಗುತ್ತದೆಯೋ ಆಗ ನಮ್ಮ ಮನಸ್ಸೇ ನಮಗೆ ಶತ್ರು ಆಗಿರುತ್ತದೆ. ಆದ್ದರಿಂದ ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು, ಈ ಸೃಷ್ಟಿಯಲ್ಲಿ ನನ್ನ ಮನಸ್ಸೇ ನನಗೆ ಮಿತ್ರ ಆಗಿದೆ, ನನ್ನ ಮನಸ್ಸೇ ನನಗೆ ಶತ್ರು ಆಗಿದೆ ಎಂದು ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ.